ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಜೆ ಪಿ ಪಾಟೀಲ್ಗೆ ಖಡಕ್ಕಾಗಿ ಎಂಟ್ರಿ ಕೊಟ್ಟಿದ್ದೆ ಎಲ್ಲರ ಮುಂದೆ ಅವಮಾನ ಮಾಡ್ತಿದ್ದಾಳೆ ಇಲ್ಲಿ ಎಲ್ ಎಲ್ ಬಿ ಭಾರ್ಗವಿ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಖಡಕ್ ಹೆಣ್ಮಗಳು, ಅಕ್ಕ ಬೃಂದ ನಿಜವಾಗ್ಲೂ ತಂಗಿ ತಂಗಿ ಮನೆ ಎಲ್ಲರನ್ನ ಕೂಡ ಸರ್ವನಾಶ ಮಾಡಬೇಕು ಅಂತಾನೆ ಅನ್ಕೊಂಡ್ಬಿಡ್ತಾಳೆ. ತುಂಬಾನೇ ಸ್ವಾರ್ಥಿ. ತಂಗಿ ಮದುವೆಗೆ ಆಗ್ಬೇಕಾಗಿರೋ ಜಾಗದಲ್ಲಿ ತಾನು ಭಾರ್ಗವಿ ಅಂತ ಅನ್ಕೊಂಡು ಆ ಜಾಗಕ್ಕೆ ಬಂದು ಅವಳ ಗಂಡನ ಮದುವೆ ಆಗ್ತಾಳೆ. ಗಂಡಂಗೆ ಭಾರ್ಗವಿ ಮೇಲೆ ಮನ್ಸಾಗಿತ್ತು, ಬಟ್ ಏನು ಮಾಡೋದು, ಬೃಂದಾನ ಮದುವೆ ಆಗಿದ್ದಾರೆ, ಡಿವೋರ್ಸ್ ಕೊಡೋಕ್ಕಾಗ್ತಿಲ್ಲ. Because ಅಪ್ಪ ಜೆ ಪಿ ಪಾಟೀಲ್ ನೇ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾಳೆ ಬಾ ಬೃಂದ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಬೃಂದ ಮಾತನ್ನ ಜೆ ಪಿ ಪಾಟೀಲ್ ಕೇಳೋಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಆ ಒಂದು ಕೇಸಿನ ವಿಷಯವಾಗಿ ಭಾರ್ಗವಿ ವಿರುದ್ಧವಾಗಿ ಬೃಂದ ಜೆ ಪಿ ಪಾಟೀಲ್ಗೆ ಒಂದಷ್ಟು ಗುಡ್ ಐಡಿಯಾಸನ್ನು ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಜೆ ಪಿ ಪಾಟೀಲ್ ಬೃಂದ ಪರವಾಗಿದ್ದಾರೆ. ಯಾವುದೇ ರೀತಿಲೂ ಕೂಡ ಆಕೆಗೆ ಡಿವೋರ್ಸ್ ಕೊಡಬಾರ್ದು ಅಂತೆಲ್ಲ ಕೂಡ ಹೇಳಿ ಮಗನಿಗೆ ಖಡಕ್ ಎಚ್ಚರಿಕೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಈ ಕಡೆ ಅಮ್ಮ ಅಂತೂ ಅವಳು ಎಂಥ ಸ್ವಾರ್ಥಿ ಅಂತ ಗೊತ್ತಿದ್ದು ನೀವು ಯಾಕೆ ಅವಳು ಪರವಾಗಿದ್ದೀರಾ, ಯಾಕೆ ಅವಳು ಮಾತನ್ನ ಕೇಳ್ತಿದ್ದೀರಾ ಅಂತ ಕೇಳಿದಾಗ ಯಾರೂ ತಮ್ಮ ಸ್ವಾರ್ಥ ಇಲ್ಲದೆ ಏನೂ ಮಾಡೋದಿಲ್ಲ. ಖಂಡಿತ ಬೃಂದಾಗೂ ಸ್ವಾರ್ಥ ಇದೆ, ಅದರಲ್ಲಿ ಏನಿದೆ ತಪ್ಪು? ಪ್ರತಿಯೊಬ್ಬರು ಅವ್ರ ಸ್ವಾರ್ಥನೇ ತಾನೇ ನೋಡೋದು, ಅದರಲ್ಲಿ ಅವಳದ್ದು ಏನೂ ಕೂಡ ತಪ್ಪಿಲ್ಲ, ನಮಗೆ ಅವಳಿಂದ ಹೆಲ್ಪ್ ಆಗ್ತದೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಈ ಕಡೆ ಯಾವುದೇ ರೀತಿ ವರ್ಕೌಟ್ ಆಗ್ತಾ ಇಲ್ಲ ಇಲ್ಲಿ ಬೃಂದ ಮುಂದೆ. ಬೃಂದಾಗೂ ಕೂಡ ಮನೆಯಲ್ಲಿ ಎಲ್ಲರಿಗೂ ಎಷ್ಟು ಮರ್ಯಾದೆ ರೆಸ್ಪೆಕ್ಟ್ ಸಿಗ್ತಿದ್ಯೋ ಅಷ್ಟೇ ಸಿಗಬೇಕು ಅಂತ ಜೆ ಪಿ ಪಾಟೀಲ್ ಆರ್ಡರ್ ಮಾಡಿಬಿಟ್ಟಿದ್ದಾರೆ. ಇಷ್ಟು ದಿನ ಇದ್ದ ಬೃಂದಾನೇ ಬೇರೆ, ಈಗಿನ ಬೃಂದ ಆಟನೇ ಬೇರೆ ಆಗ್ಬಿಟ್ಟಿದೆ. ಈ ಕಡೆ ಹೇಗಾದರೂ ಮಾಡಿ ಇಲ್ಲಿ ಜೆ ಪಿ ಪಾಟೀಲ್ಗೆ ಅರ್ಜುನ್ ಮತ್ತು ಮಿನಿಸ್ಟರ್ ಮಗಳನ್ನ ಮದುವೆ ಮಾಡಿಸ್ಬೇಕು ಅಂತ, ಜೊತೆಗೆ ಅವರ ಮಗನ ಹೊರಗಡೆ ತರಿಸ್ಬೇಕು ಅಂತ. ಜೊತೆಗೆ ಈಗೇನೋ ಬೇಲಿಂದ ಹೊರಗಡೆ ಇದ್ದಾನೆ, ಆದರೆ ಆ ಒಂದು ಕೇಸ್ ಗೆಲ್ಲೋದು ಅಷ್ಟು ಸುಲಭ ಅಲ್ಲ ಅನ್ನೋದು ಜೆ ಪಿ ಪಾಟೀಲ್ಗೆ ಗೊತ್ತದ. ಜೊತೆಗೆ ಅವರ ಮನೇಲಿರ್ತಕ್ಕಂಥ ಹುಡುಗಿ ಮೇಲೇ ಅಟ್ಯಾಕ್ ಆಗಿರೋದು ಅನ್ನೋ ವಿಷಯ ಕೂಡ ಗೊತ್ತಾಗಿದೆ. ಅದನ್ನು ತುಂಬ ಸೂಕ್ಷ್ಮವಾಗಿ ಹೇಗೆ ಹ್ಯಾಂಡಲ್ ಮಾಡಬಹುದು ಅನ್ನೋ ವಿಷಯವನ್ನ ಕೂಡ ಇಲ್ಲಿ ಬೃಂದ ಜೆ ಪಿ ಪಾಟೀಲ್ಗೆ ಐಡಿಯಾವನ್ನ ಕೊಟ್ಟಿದ್ದಾಳೆ. ಅವ್ರಿಗೆ ಮದುವೆ ಮಾಡಿಸ್ಬಿಟ್ರೆ ಖಂಡಿತ ಇಲ್ಲಿ ಭಾರ್ಗವಿ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಕೇಸ್ ಕೂಡ ಖುಲಾಸೆ ಆಗತ್ತೆ ಅಂತ ಕೂಡ ಹೇಳ್ಕೊಟ್ಟಿದ್ದಾಳೆ. ಹಾಗಾಗಿ ಆ ಒಂದು ಅಸಹಾಯಕ ಹೆಣ್ಮಗಳ ಜೊತೆ ಇಲ್ಲಿ ಆ ಒಂದು ಮಿನಿಸ್ಟರ್ ಮಗನ ಮದುವೆ ಗೊತ್ತಾಗ್ತದೆ. ಆ ಹುಡುಗಿ ಒಪ್ಕೊಳ್ದೇ ಇದ್ದಾಗ ಆ ಹುಡುಗನ ಅಮ್ಮನೇ ಕಾಲ್ ಮಾಡಿ ಆಕೆ ಜೊತೆ ಮಾತಾಡಿ ಮದುವೆಗೆ ಒಪ್ಪಿಸ್ತಿದ್ದಾರೆ. ಇಲ್ಲಿ ಭಾರ್ಗವಿಗೆ ಟಕ್ಕರ್ ಕೊಡೋದಕ್ಕೆ ಬೃಂದ ಶುರು ಮಾಡ್ಕೊಂಡಿದ್ದಾಳೆ. ಜೆ ಪಿ ಪಾಟೀಲ್ ಕೂಡ ನಾನು ಖಂಡಿತವಾಗ್ಲೂ ಗೆದ್ದೆ ಗೆಲ್ತೀನಿ ಅಂತ ಹೇಳಿ ಬೀಗ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಆ ಹುಡುಗ ಬಂದದ್ದೆ, ನಾನು ನನ್ನ ಮದುವೆ ಫಿಕ್ಸ್ ಆಗ್ತದೆ, ನಾನು ಯಾರು ಅಂತ ಅನ್ಕೊಂಡಿದ್ರ ಅಂತ ಹೇಳಿ ಭಾರ್ಗವಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ.
ಈ ಕಡೆ ಅವ್ರ ಅಮ್ಮ ಅಪ್ಪ ಎಲ್ಲರೂ ಕೂಡ ಇರಬೇಕಿದ್ರೆ ದಬ್ಬಾಳಿಕೆ ಮಾಡಿ ಎಲ್ರಿಗೂ ಹೊಡೆದು ಬಡ್ದು ಎಲ್ಲನೂ ಕೂಡ ಮಾಡಿ ನಿಮ್ಮ ಮಗಳು ಏನೂ ಮಾಡ್ಕೊಳಕ್ಕಾಗೋದಿಲ್ಲ, ಯಾಕಂದರೆ ನನ್ನ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿ ಅಲ್ಲಿಂದ ಎಕ್ಸಿಟ್ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಭಾರ್ಗವಿ ಅಂತೂ ಯಾವುದೇ ಕಾರಣಕ್ಕೂ ಮದುವೆ ನಡೆಯೋದಕ್ಕೆ ಬಿಡೋದಿಲ್ಲ ಅಂತ ನಿರ್ಧಾರ ಮಾಡ್ಕೊಂಡಿದ್ದಾಳೆ. ಆದರೆ ಹುಡುಗಿ ಕೂಡ ಮದುವೆಗೆ ಒಪ್ಕೊಂಡ್ಬಿಟ್ಟಿದ್ದಾಳೆ. ಹಾಗಿದ್ರೆ ಏನಾಗತ್ತೆ? ಜೊತೆಗೆ ಈ ಕಡೆ ಜೆ ಪಿ ಪಾಟೀಲ್ ಅಂತೂ ಭಾರ್ಗವಿಯನ್ನ ಸೋಲ್ಸಿ ಸೋಲ್ಸ್ತೀನಿ ಅಂತಂದ್ರೆ ಈ ಕಡೆ ಬೃಂದಾಗೆ ಕಾಲ್ ಮಾಡಿದ್ದೆ, ನೀನು ಅನ್ಕೊಂಡಾಗೇನೂ ಆಗೋದಿಲ್ಲ, ನೋಡ್ತಾರು ನನ್ನ ಮನೆಗೆ ಬಂದು ನನ್ನ ಅಪ್ಪ ಅಮ್ಮಂಗೆ ಇಷ್ಟು ಅವಮಾನ ಮಾಡಿ ಹೋದ ಮೇಲೆ ಅವ್ರ ಕತೆ ಖಂಡಿತ ಮುಗೀತು, ಯಾವುದೇ ಕಾರಣಕ್ಕೂ ಕೂಡ ಜೆ ಪಿ ಪಾಟೀಲನ್ನ ಸೋಲ್ಸದೆ ಬಿಡುವುದಿಲ್ಲ ಅಂತ ಹೇಳಿ ಭಾರ್ಗವಿ ಅಕ್ಕಂಗೆ ಚಾಲೆಂಜ್ ಮಾಡಿದಾಳೆ. ಇದೆಲ್ಲದರ ನಡುವೆ ಆ ಕಡೆ ಕೋರ್ಟಿನ ಹಾಲ್ನಲ್ಲೇ ಕಾರಿಡಾರ್ನಲ್ಲೇ ಇಲ್ಲಿ ಜೆ ಪಿ ಪಾಟೀಲ್ ಮುಂದೆ ಭಾರ್ಗವಿ ಎಂಟ್ರಿ ಕೊಟ್ಟಿದ್ದಾಳೆ. ಸುಮ್ಮನೆ ಎಂಟ್ರಿ ಕೊಟ್ಟಿಲ್ಲ, ಹಾರ ಶಾಲು ಎಲ್ಲದರ ಜೊತೆ ಎಂಟ್ರಿ ಕೊಟ್ಟಿದೆ. ಈ ಕಡೆ ಜೆ ಪಿ ಪಾಟೀಲ್ಗೆ ಹಾರ ಶಾಲನ್ನ ಹೊದಿಸೋದ್ರ ಮುಖಾಂತರ ಕುರಿನ ಕಡಿಯೋಕ್ಕೂ ಮುನ್ನ ತುಂಬಾನೇ ಇದು ಮಾಡ್ತಾರಲ್ವ, ಅದೇ ರೀತಿ ನಿಮಗೂ ಕೂಡ ಇನ್ನೂ ಕೂಡ ಅಸ್ಲಿ ಆಟ ಬಾಕಿ ಇದೆ, ಇನ್ನೂ ಕತೆ ಮುಗ್ದಿಲ್ಲ, ಪಿಕ್ಚರ್ ಅಭಿ ಭಿ ಬಾಕಿ ಹೇ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಜೆ ಪಿ ಪಾಟೀಲ್ಗೆ ಬಿಸಿ ಮುಟ್ಟಿಸ್ತಿದ್ದಾಳೆ. ಇಲ್ಲಿ ಇಡೀ ಒಂದು ಕೋರ್ಟ್ನ ಹಾಲು ಈ ಕಡೆ ಭಾರ್ಗವಿ ಕಡೆ ತಿರುಗಿ ನೋಡ್ತದೆ. ಅಬ್ಬಬ್ಬಾ, ಎಷ್ಟು ತಾಕತ್ತಿರ್ಬೇಕು ಈ ಹೆಣ್ಮಗ್ಳಾಗ, ಜೆ ಪಿ ಪಾಟೀಲ್ನ ಎದುರಾಕೋತದಾಳಲ್ಲ ಅಂತ. ಈ ಕಡೆ ಜೆ ಪಿ ಪಾಟೀಲ್ ಕೂಡ ಸರಿ ಇಲ್ಲ ಅಂತ ಎಚ್ಚರಿಕೆ ಕೊಡ್ತಾ ಇದ್ರೆ ಏನು ಮಾಡ್ಕೊಳಕ್ಕಾಗತ್ತೆ, ನೋಡೇ ಬಿಡೋಣ ನಾನಾ ನೀವಾ ಅಂತ ಹೇಳಿ ಸೇರಿಗೆ ಸವಾ ಸೇರು ಅಂತ ಹೇಳಿ ಭಾರ್ಗವಿ ಸಿದ್ಧವಾಗ್ಬಿಡ್ತಾಳೆ. ಹಾಗಿದ್ರೆ ಇಲ್ಲಿ ಮಿನಿಸ್ಟರ್ ಮಗನ ಮದುವೆ ನಡೆಯತ್ತ, ಭಾರ್ಗವಿ ಮದುವೆ ನಡೆಯೋಕೆ ಅವಕಾಶ ಮಾಡಿಕೊಡ್ತಾಳ, ಮದುವೆ ನಿಲ್ಲಿಸ್ತೀನಿ ಅಂತ ಹೇಳಿದ ಭಾರ್ಗವಿ ಗೆಲ್ತಾಳ ಅಥವಾ ಬೃಂದ ಆಟ ನಡೆಯತ್ತ? ಇಲ್ಲಿ ಜೆ ಪಿ ಪಾಟೀಲ್ಗೆ ಮುಖಭಂಗ ಮಾಡ್ತಾಳ ಇಲ್ಲಿ ಭಾರ್ಗವಿ, ಏನಾಗತ್ತೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ.